ಮೊದಲನೇದಾಗಿ ಈ ವಿನ್ನರ್ಸ್ ಪ್ಯಾರಡೈಸ್ ಈ ಸಂಸ್ಥೆ ಏನಿದೆ, ಇದ್ರ ಅಡಿಯಲ್ಲಿ ಅವರು ಒಂದು ಒಳ್ಳೆ ಆ, ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಕೋಆಪರೇಟಿವ್ ಸೊಸೈಟಿ ಇದರಲ್ಲಿ ಭಾಗಿಯಾಗುವಂಥವ್ರಿಗೂ ಹಾಗೆ ಇದನ್ನು ಶುರು ಮಾಡಿರೋರ್ಗೂ ಎಲ್ಲ ರೀತಿಲೂ ಒಳ್ಳೆಯದಾಗಲಿ. ಇದೇ ರೀತಿ ಅವರು ಯಶಸ್ವಿಯಾಗಿ ಇನ್ನೂ ಹಲವಾರು ಶಾಖೆಗಳನ್ನ ಉದ್ಘಾಟನೆ ಮಾಡಲಿ, ಅವೆಲ್ಲವೂ ಚೆನ್ನಾಗಿ ಯಶಸ್ವಿಯಾಗಿ ನಡೀಲಿ ಅಂತ ಹಾರೈಸ್ತೀನಿ.
ಆ್ಯಕ್ಚುಲಿ ಮೈನ್ ನಮ್ಮದು ಸಂಸ್ಥೆ ಬಂದ್ಬಿಟ್ಟು ವಿನ್ನರ್ಸ್ ಪ್ಯಾರಡೈಸ್ ಗ್ರೂಪ್ ಆಫ್ ಕಂಪ್ನೀಸಿಂದ. ಅದರಲ್ಲಿ ಶ್ರೀ ಸಾಯಿ ಪ್ಯಾರಡೈಸ್ ಕೋಆಪರೇಟಿವ್ ಸೊಸೈಟಿ ಇವತ್ತು ಓಪನ್ ಮಾಡ್ತಾ ಇದ್ದೀವಿ. ಆಮೇಲೆ ಆಲ್ರೆಡಿ ಸ್ಟಾರ್ಟಿಂಗಲ್ಲೇ ನಾವು ಇಪ್ಪತ್ತು ಸಾವಿರ ಜನ ಮೆಂಬರ್ಸಿಂದಲೇ ನಾವು ಇನಿಷಿಯೇಟ್ ಮಾಡ್ತಾ ಇರೋದು ಮೈನ್ ಥಿಂಗು. ಅದು ಇದರಲ್ಲಿ ನಮ್ಗೆ ಎಲ್ಲ ಥರದ್ದು ಈಗ ಮೈನು ಗೌರ್ಮೆಂಟ್ ಸರ್ಕಾರ ತುಂಬ ಜನಕ್ಕೆ ಎಲ್ಲ ರೀತಿ ಸವಲತ್ತುಗಳು ಕೊಡ್ತಾ ಇದೆ, ಅದು ಯಾರಿಗೂ ತಲುಪ್ತಾ ಇಲ್ಲ. ಈ ಥರ ಕೋಆಪರೇಟಿವ್ ಸೊಸೈಟಿಯಿಂದ ಮಾತ್ರ ಅದು ಜನಗಳಿಗೆ ತಲುಪ್ಸೋಕ್ಕೆ ಸಾಧ್ಯ. ಯಾಕೆಂದರೆ ಮೈನ್ ನಾವು ಅದನ್ನು ಇಂಟೆನ್ಷನ್ ಇಟ್ಕೊಂಡು ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಹೌಸಿಂಗ್ ಸೊಸೈಟಿ ಇದೆ, ನಮ್ಮದೇ ಆದ ತುಂಬ ಹಲವಾರು ಯೋಜನೆಗಳಿದೆ. ಸೊ ಇವತ್ತು ಮೇಡಮ್ ಬೇರೆ ಬಂದಿದ್ದಾರೆ, ಸರ್ ಮೇಡಮು ತುಂಬ ನಮಗೆ ಖುಷಿ ಆಗ್ತದೆ. ಸ್ವಾಮಿಗಳು ಸಹ ಬಂದಿದ್ದಾರೆ. ಸೊ ಎಲ್ಲರ ಸಹಕಾರದಿಂದ ನಮ್ಮ ಇಪ್ಪತ್ತು ಜನ ಡೈರೆಕ್ಟರ್ ಸೇರಿಕೊಂಡು ಇವಾಗ ಫಸ್ಟ್ ಬ್ರಾಂಚ್ ಓಪನ್ ಮಾಡ್ತಾಯಿದ್ವಿ. ಇದೇ ಥರ ನಾವು ಹಲವಾರು ಬ್ರಾಂಚ್ ಓಪನ್ ಮಾಡಿ ಜನಗಳಿಗೆ ಸಹಕಾರ ಮಾಡ್ಬೇಕಂತ ನಾವು ಪ್ಲಾನ್ ಮಾಡಿದ್ವಿ. ಜೂನ್ ತಿಂಗಳ ತನಕ, ಅಂದರೆ ಇದೇ ಜೂನ್ ತಿಂಗಳು ಮೂವತ್ತನೇ ತಾರೀಕು ತನಕ ನಾವೊಂದು ಸ್ಪೆಷಲ್ ಆಫರ್ ರನ್ ಮಾಡ್ತಾಯಿದ್ದೀವಿ. ಅಂದರೆ fixed deposits thirteen point five ಎಲ್ಲರಿಗೂ ಕಾಮನ್ ಆಗಿರ್ತಕ್ಕಂಥ ಜನಗಳಿಗೆ, ಸೀನಿಯರ್ ಸಿಟಿಸನ್ಸ್ಗೆ ಫೋರ್ಟೀನ್ ಪರ್ಸೆಂಟ್ನ ಜೂನ್ ತರ್ಟಿಯತ್ ತನಕ ನಾವು ಅನೌನ್ಸ್ಮೆಂಟ್ ಕೊಡ್ತಾಯಿದ್ದೀವಿ. ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಎಲ್ಲರೂ ಬಂದು ನಮ್ಮ ಕಂಪ್ನಿ ಜೊತೆಗೆ ಜಾಯಿನ್ ಆಗಿ ಅಂತ ಹೇಳ್ತಾ ಇದ್ದೀವಿ.
ವಿನ್ನರ್ಸ್ ಪ್ಯಾರಡೈಸ್ ಸಂಸ್ಥೆಯ ಅಂಗ ಸಂಸ್ಥೆಯಾದ ಶ್ರೀ ಸಾಯಿ ಪ್ಯಾರಡೈಸ್ ಕೋಆಪರೇಟಿವ್ ಸೊಸೈಟಿಯನ್ನು ಉದ್ಘಾಟನೆ ಮಾಡೋದಕ್ಕೆ ನಾನು ಆಡಿ ಬೆಳೆದಂಥ ನೆಲಮಂಗಲ ಊರಿನಿಂದ ಬಸವನದೇವರ ಮಠದಿಂದ ಸಿದ್ಧಲಿಂಗ ಸ್ವಾಮಿಗಳು ಬಂದು ಆಶೀರ್ವಾದ ಮಾಡೋದಕ್ಕೆ ತುಂಬ ಸಂತೋಷ ಆಗಿದೆ. ಆ್ಯಕ್ಚುಲಿ ಅವ್ರನ್ನ ನಾವು ತುಂಬ ಕಾಯಿಸಿದ್ದೀವಿ, ಆದರೂ ಅವರು ಸಮಾಧಾನದಿಂದ ಎಲ್ಲ ಅವ್ರ ಸ್ವಾಮಿಗಳಂತ ನಿರೂಪಿಸಿದ್ದಾರೆ, ನಮಗೆ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ನಮಗೆ ತುಂಬ ಧನ್ಯವಾದಗಳು ಗುರುಜಿ. ನಿಮ್ಮ ಆಶೀರ್ವಾದ ಹೀಗೆ ಇರಲಿ, ಈ ಶಾಖೆಗಳಿಗೆ ಮುಂದುವರಿತಾ ಹೋಗಲಿ, ಅನೇಕ ಬ್ರಾಂಚಸ್ ಆಗಲಿ ಅಂತ ನಿಮ್ಮ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಖಂಡಿತ ಮಾಡೋಣ ಸರ್, ಖಂಡಿತ ಮಾಡೋಣ ಗುರುಗಳೇ.
ಬ್ಯಾಂಕ್ಸ್ ಅಲ್ಲಿ ಇಷ್ಟು ಪರ್ಸೆಂಟ್ ಬಡ್ಡಿ ದರನ ನಿಮಗೆ ಕೊಡೋದಿಲ್ಲ. ಸೊ ಫಿಕ್ಸೆಡ್ ಡೆಪಾಸಿಟ್ಸ್ನ ಆದಷ್ಟು ಉಪಯೋಗಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ಸಿದ್ಧಲಿಂಗ ಸ್ವಾಮಿ ಅವರು ಬಂದಿದ್ದು ನಿಜವಾಗ್ಲೂ ಬಸವಣ್ಣ ದೇವರ ಅನುಗ್ರಹ ಸಿಕ್ಕಷ್ಟೇ ನಮಗೆ ಖುಷಿ ಆಗ್ತಾ ಇದೆ. ಹೃತ್ಪೂರ್ವಕವಾದ ಧನ್ಯವಾದಗಳು.
ವಿನ್ನರ್ ಪ್ಯಾರಡೈಸ್ ಸಂಸ್ಥೆಯ ಅಂಗ ಸಂಸ್ಥೆಯಾಗಿ ಸಾಯಿ ಕೋಆಪರೇಟಿವ್ ಬ್ಯಾಂಕ್ ಅಂತಕ್ಕಂಥದ್ದು ಇವತ್ತು ಲೋಕಾರ್ಪಣೆ ಆಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಬಹುದಿನಗಳ ಕನಸಾಗಿರ್ತಕ್ಕಂಥ ಸಾಮಾನ್ಯ ವರ್ಗದವರಿಗೆ, ಮಧ್ಯಮದ ವರ್ಗದವರಿಗೆ ಕೋಆಪರೇಟಿವ್ ಬ್ಯಾಂಕ್ ಅಂತಕ್ಕಂಥದ್ದು ಬಹಳ ಆ, ಮನೆ ಬ್ಯಾಂಕ್ ಆಗಿರ್ತಕ್ಕಂಥದ್ದು. ಕಾರಣ ನಾವೆಲ್ಲ ಕಡೆ ನೋಡ್ತಾ ಇದ್ದೀವಿ, ಸರ್ಕಾರಿ ಬ್ಯಾಂಕ್ಗಳಲ್ಲಿ ಸಾಕಷ್ಟು ಕಷ್ಟಗಳಾಗ್ತದೆ ಲೋನನ್ನು ತೆಗೆದುಕೊಳ್ಳೋದು. ಈ ಕೋಆಪರೇಟಿವ್ ಬ್ಯಾಂಕ್ ಅಂತಕ್ಕಂಥದ್ದು ಜನಸ್ನೇಹಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು ನಾಡಿನಾದ್ಯಂತ ನಾವು ನೋಡ್ತಾ ಇರ್ತಕ್ಕಂಥ ಬ್ಯಾಂಕ್ ಅಂತದ್ದು. ಅದೇ ಸಾಲಿಗೆ ಇವತ್ತು ಸಾಯಿ ಕೋಆಪರೇಟಿವ್ ಬ್ಯಾಂಕ್ ಅಂತಕ್ಕಂಥದ್ದು ನಮ್ಮೂರಿನವರೇ ಆಗಿರ್ತಕ್ಕಂಥದ್ದು, ನಮ್ಮ ಮನೆ ಮಗಳಾಗಿರ್ತಕ್ಕಂಥ ದಂಪತಿಗಳಿಬ್ಬರು ಸೇರಿ ಈ ಬೆಂಗಳೂರು ನಗರದಲ್ಲಿ ಪ್ರಾರಂಭ ಮಾಡ್ತಿರ್ತಕ್ಕಂಥದ್ದು ಬಹಳ ಸಂತೋಷವಾಗಿರ್ತಕ್ಕಂಥದ್ದು. ಕಾರಣ ಯಾಕೆ ಅಂತಂತಂದರೆ ಮಧ್ಯಮದ ವರ್ಗದವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಬಹಳ ಕನಸನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಸಾಕಷ್ಟು ಒಳ್ಳೆ ಸುಮಾರು ಒಂದು ಹತ್ತನ್ನೆರಡು ಜನ ಒಳ್ಳೆ ಟೀಮನ್ನು ಕಟ್ಕೊಂಡು ಒಳ್ಳೆ ಇಪ್ಪತ್ತಕ್ಕೂ ಅಧಿಕವಾಗಿರ್ತಕ್ಕಂಥ ಒಂದು ಟೀಮನ್ನು ತೆಗೆದುಕೊಂಡು ಎಲ್ಲರೂ ಕೂಡ ಸಮಾಜ ಕೆಲಸ ಮಾಡಬೇಕು. ವಿಶೇಷವಾಗಿ ಇದು ಎಲ್ಲ ವರ್ಗದವರನ್ನ ತಲುಪಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥದ್ದು. ಬೆಂಗಳೂರಿನಲ್ಲಿ ಇನ್ನೂ ಹೆಚ್ಚು ಹೆಚ್ಚಿಗೆ ಶಾಖೆಗಳನ್ನು ಪ್ರಾರಂಭ ಮಾಡಲಿ, ಜನಗಳಿಗೆ ಹತ್ತಿರವಾಗಿ ಮಾಡಲಿ ಅಂತಕ್ಕಂಥದ್ದನ್ನ ನಾವು ಕೂಡ ಈ ಸಂದರ್ಭದಲ್ಲಿ ಆಶಯಿಸೋಕ್ಕೆ ಬಹಳ ಸಂತೋಷ ಆಗ್ತದೆ.